ನೋಡಿ, 365 ದಿನವೂ ಬಿಡುವಂಥ ಈ ತಾಯ್ಪಟ್ಟಿ ಕಟಿಮೋನಿ ತಳಿ ತಂದಿದ್ದೀವಿ ಥೈಲ್ಯಾಂಡಿಂದ. ಇದು ರಂಬೆ ತಡಿಯೋಕ್ಕಾಗ್ದಲೇ ಬಿದ್ದೋಗ್ತಾ ಇದೆ. ಬರೀ 6 ಅಡಿ 6 ಅಡಿಗೆ ಹಾಕಿ ನೋಡಿ ಸ್ನೇಹಿತರೆ, ಎಲೆಗಿನ್ನ ಕಾಯಿ ಜಾಸ್ತಿ ಕಾಣ್ತಾ ಇದೆ. 1.5 ವರ್ಷದ ಗಿಡ ತುಂಬ ಚೆನ್ನಾಗಿದೆ, ರುಚಿಕರವಾಗಿದೆ. ಇದು ಬೆಳೆದಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಹೂವಿದೆ, ಅಲ್ಲಿ ದೊಡ್ಡ ಕಾಯಿದೆ, ಇನ್ನೊಂದು ಕಡೆ ಇಲ್ಲಿ ಸಣ್ಣ ಹೀಚಿದೆ ನೋಡಿ, ಹೀಚಿದೆ. ಒಂದು ಸಣ್ಣ ಗಿಡದಲ್ಲಿ ಇಷ್ಟೊಂದು ಇಳುವರಿ ಕೊಡುವಂಥ ಕ್ಷಮತೆ ಇರುವಂಥ ಒಂದು ತಳಿ ಇದು. ಯಾರ ಹತ್ರ ಮಾವಿನ ಹಣ್ಣು ಇಲ್ದಾಗ ನಮ್ಮ ಹತ್ರ ಮಾವಿನ ಹಣ್ಣು ಇದ್ರೆ ಅದಕ್ಕೆ ಬೆಲೆ. ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ರಾಜೇಂದ್ರ ಕುಮಾರ್ ಅಂತೇಳಿ. ನಾನೊಬ್ಬ ಕೃಷಿ ಪದವೀಧರ. ನಾನು ಇದು ಮುಂಚೆ ಥೈಲ್ಯಾಂಡ್ ಮತ್ತು ವಿಯೆಟ್ನಾಂ ದೇಶಗಳಿಗೆ ಹಲವಾರು ಸಲ ಹೋಗಿದ್ದೀನಿ. ಅಲ್ಲಿ ಹೋದಾಗ ಅಲ್ಲೊಂದು ಥಾಯ್ಪಟ್ಟಿ ಕಟಿಮೋನಿ ಅಂತ ಒಂದು ತುಂಬ ಸ್ವೀಟ್ ಇರೋ ಅಂಥ ಒಂದು ಮ್ಯಾಂಗೋ ನಾನು ಯಾವಾಗಲೂ ತಿಂತಾಯಿದ್ದೆ. ನಾನು ಉಳ್ಕೊಂಡಿರೋ ಹೋಟ್ಲಲ್ಲಿ ಡೈಲಿ ಕೊಡೋರು. ನಾನಲ್ಲಿ ವಿಚಾರ ಮಾಡಿದೆ, ಏನಿದು ಡೈಲಿ ಸಿಗುತ್ತಲ್ಲ ಮ್ಯಾಂಗೋ, ಹೆಂಗೆ ಇದು, ಯಾವ್ದು? ಅಲ್ಲಿ ನಾನು ಸುಮಾರು ಸಲ ಎಲ್ಲ ನವಂಬರಲ್ಲಿ ಹೋದರೂ ಸಿಗೋದು, ಡಿಸೆಂಬರಲ್ಲಿ ಹೋದರೂ ಸಿಗೋದು, ಜನ್ವರಿಲಿ ಹೋದರೂ ಸಿಗೋದು, ಜೂನಲ್ಲಿ ಹೋದರೂ ಸಿಗೋದು, ಯಾವ ಸೀಸನಲ್ಲಿ ಹೋದರೂ ನಿಮಗೆ ಈ ಹಣ್ಣು ಸಿಗುತ್ತಲ್ಲ ಅಂತ ನಾನು ಅಲ್ಲಿ ವಿಚಾರ ಮಾಡಿದಾಗ ಅವ್ರು ಹೇಳೋದು ಥ್ರೂಔಟ್ the year ಬರುತ್ತಿದ್ದು ಅಂತ ಹೇಳಿದ್ರು. ನಾನೇನು ಮಾಡಿದೆ, ಅಲ್ಲಿಂದ ಸ್ವಲ್ಪ ಗಿಡಗಳನ್ನೆಲ್ಲ ತರಿಸ್ಬಿಟ್ಟು ಅದನ್ನು ಡೆವಲಪ್ ಮಾಡಿ, ಆಮೇಲೆ ಏನು ಮ್ಯಾಂಗೋ ಬೆಳೆಯೋರೆಲ್ಲ ನಷ್ಟ ಅಂತ ಹೇಳ್ತಿದ್ರು. ಇದೇನಾದ್ರೂ ಅನ್ಸೀಸನ್ ಬರುತ್ತೆ, ಸ್ವೀಟ್ ಮ್ಯಾಂಗೋ ಹೆಂಗೆ ತಿಂದಿದ್ದೀನಲ್ಲ, ಇಲ್ಲಿ ಹಾಕ್ಬಿಟ್ಟು ಯಾಕೆ ನಾನು ಬೆಳಿಬಾರ್ದು, ನೋಡಬಾರ್ದು ಅಂತ ಏನು ಮಾಡಿದೆ, ತಂದು ನಾನು ನನ್ನ ಸ್ವಂತ ಒಂದು ಸ್ಮಾಲ್ ಏರಿಯಾದಲ್ಲಿ ಹಾಕಿ ಬೆಳೆದಿದ್ದೀನಿ. ಈಗ ನೋಡಿ, ಈ ಗಿಡಕ್ಕೆ 18 ತಿಂಗಳಾಗಿದೆ. 18 ತಿಂಗಳಿಗೆ ಇಷ್ಟು ಗಿಡ ಇಷ್ಟು ದೊಡ್ಡದಾಗಿದೆ, ಆಮೇಲೆ ಇಷ್ಟು ಬೆಳೆ ಬಂದಿದೆ. ಇದ್ರ ಜೊತೆಗೆ ನನಗೆ ಬಾಂಗ್ಲಾದೇಶಲ್ಲೊಬ್ಬರು ಡಾಕ್ಟರ್ ಜಿಯಾವುಲ್ ಹಸನ್ ಅಂತ ಒಬ್ಬರು ರಿಟೈರ್ಡ್ ಪೋಮಾಲಜಿ ಪ್ರೊಫೆಸರು, ಅವರು ನನಗೆ ಇದ್ರ ಬಗ್ಗೆ ಭಾರಿ ತಿಳುವಳಿಕೆ ಕೊಟ್ಟರು. ಮ್ಯಾಂಗೋ ಕಲ್ಟಿವೇಷನ್ ಯಾವ ಥರ ಮಾಡಬೇಕು, ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಯಾವ ಥರ ಮಾಡಬೇಕಂತ ನನಗೆ ಇಲ್ಲಿ ಕೆಲವೊಂದು ತಾಕುಗಳನ್ನ ತೋರಿಸಿದ್ರು. ಅಲ್ಲಿ ತೋರಿಸಿದಾಗ ಅಲ್ಲಿ 10 ಅಡಿ 6 ಅಡಿಗೆ ಹಾಕಿದ್ರು. ನನಗೆ ಆಶ್ಚರ್ಯ ಆಗ್ಬಿಡ್ತು. 10 ಅಡಿ 6 ಅಡಿಲಿ ನೀವು ಮ್ಯಾಂಗೋದೆಲ್ಲ ನಾವು 30 ಅಡಿ 40 ಅಡಿ 25 ಅಡಿ ತನಕ ದೂರದಲ್ಲಿ ಹಾಕ್ತಾರೆ, ಇವ್ರು 10 ಅಡಿ 6 ಅಡಿಲಿ ಮಾಡಿದಲ್ಲ ಅಂತ ಕಾನ್ಸೆಪ್ಟ್ ಹೇಳ್ತಾ ಹೋದರು. ಕಾನ್ಸೆಪ್ಟ್ ಯಾವ ಥರ ಅಂದರೆ ನೋಡಿ, ಇದು ಗಿಡ ಇದೆಯಲ್ಲ, ಫಸ್ಟು ಕ್ರೌನಿಗೆ ನಾವು ಕಟ್ ಮಾಡಬೇಕು. ಫಸ್ಟ್ ಕ್ರೌನಿಗೆ ಕಟ್ ಮಾಡಿದಾಗ 3 ಅಥವಾ 4 ಬ್ರಾಂಚಸ್ ಬರುತ್ತೆ. ಅದರಲ್ಲಿ ಮತ್ತೆ ಕಟ್ ಮಾಡಬೇಕು, ಮತ್ತೆ 3 ಬರುತ್ತೆ. ಆಮೇಲೆ ಮತ್ತೆ ಒಟ್ಟು 27ರಿಂದ 30 ಬ್ರ್ಯಾಂಚು ಒಂದು ಗಿಡದಲ್ಲಿ ನಾವು ಉಳಿಯೋ ಥರ ಮಾಡಬೇಕು. ಅವಾಗೇನಾಗುತ್ತೆ, ಕೆನೋಪಿ ರಿಸ್ಟ್ರಿಕ್ಟ್ ಆಗುತ್ತೆ. ಕೆನೋಪಿ ರಿಸ್ಟ್ರಿಕ್ಟ್ ಆದಾಗ ನಮಗೆ 40 ಅಡಿ 50 ಅಡಿ 30 ಅಡಿ ಬೇಕಾಗಲ್ಲ. ಒಂದು ಎಕರೆಗೆ ನಾವು ಅವಾಗ ಸರಿಸುಮಾರು 600ರಿಂದ 650 ಗಿಡ ಕೂರಿಸ್ಬೋದು. ನೋಡಿ ಸ್ನೇಹಿತರೆ, ಈಗೆಲ್ಲ ಮಾವಿನ ಸೀಸನ್ ಮುಗಿತಾ ಬಂತು. ಇನ್ನೆಲ್ಲ ಅಲ್ಲಿ ಕೆಲವೊಂದಷ್ಟು ವೆರೈಟಿಗಳು ಮಾತ್ರ ಸಿಗುತ್ತೆ, ಬೇರೆ ಬೇರೆ ಆಂಧ್ರದಿಂದ ಬೇರೆ ಬೇರೆ ಕಡೆಯಿಂದ ಬರ್ಬೋದು. ಈಗ ನೋಡಿ, ನಮ್ಮಲ್ಲಿ ಈಗ ಮಾವಿದೆ. ಇಲ್ಲಿ ನೋಡಿ, ಇಲ್ಲಿ ಹೂವಿದೆ, ಅಲ್ಲಿ ದೊಡ್ಡ ಕಾಯಿದೆ, ಇನ್ನೊಂದು ಕಡೆ ಇಲ್ಲಿ ಸಣ್ಣ ಹೀಚಿದೆ ನೋಡಿ, ಹೀಚಿದೆ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಹೀಚಿದೆ.
ನೀವು ಈಗಲೇ ಯೋಚನೆ ಮಾಡ್ಬೋದು, ಇದು ನನಗೆ ಮುಂದಿನ ತಿಂಗಳು ಸಿಗುತ್ತೆ, ಅದ್ರ ಮುಂದಿನ ತಿಂಗಳು ಸಿಗುತ್ತೆ, ಅದ್ರ ಮುಂದಿನ ತಿಂಗಳು ಸಿಗುತ್ತೆ. ಸೊ ಇದು ನಾನು ಸಿಂಕ್ರೊನೈಸ್ ಮಾಡಿ ನಾನು ಕರೆಕ್ಟಾಗಿ ಬ್ರಾಂಚಸ್ ಎಲ್ಲ ಪ್ರೂನಿಂಗ್ ಮಾಡಿದ್ರೆ ನನಗೆ ವರ್ಷ ಪೂರ್ತಿ ಮಾವು ಸಿಗುತ್ತೆ. ಈಗ ಯಾರೇ ನನ್ನ ಸ್ನೇಹಿತರು ಬಂದರು ಈ ಎಷ್ಟು ಗಿಡ ಇರೋದಲ್ಲೇ ನಾನು ವರ್ಷ ಪೂರ್ತಿ ಎಲ್ಲರಿಗೂ ಮಾವಿನ ಹಣ್ಣು ನಾನು ಬೇಕಿದ್ರೆ ಒಂದೊಂದು ಗಿಫ್ಟ್ ಕೊಡ್ಬೋದು. ಸೊ ಅದರದ್ದು ಒಂದು ವಿಶೇಷ ಇದೆ. ಆಮೇಲೆ ಈ ಹಣ್ಣಿನ ಇನ್ನೊಂದೇನು ವಿಶೇಷ ಅಂದರೆ ಹುಳಿಯನ್ನು ಅಂಶನೇ ಇಲ್ಲ ಇದರಲ್ಲಿ. ನೀವು ಕಾಯಿದ್ದಾಗ ತಿಂದರೆ ಕೊಬ್ಬರಿ ಇದ್ದಂಗೆ ಇರುತ್ತೆ, ಕಾಯಿದ್ದಾಗ ತಿಂದರೆ ಕೊಬ್ಬರಿ ಇದ್ದಂಗೆ ಇರುತ್ತೆ. ಕಾಯಿನೂ ಯೂಸ್ ಮಾಡ್ಬೋದು. ಆಮೇಲೆ ಹಣ್ಣು ಇದ್ದಾಗಂತೂ ತುಂಬ ಸ್ವೀಟ್. ಇದಕ್ಕೆ ಸ್ವೀಟ್ ಮ್ಯಾಂಗೋ ಅಂತ. ಕಟಿಮೋನಿ ಅಂದರೆ ಥೈಲ್ಯಾಂಡ್ ಭಾಷೆಯಲ್ಲಿ ಕಟಿ ಅಂದರೆ ಸ್ವೀಟು, ಮೋನಿ ಅಂದರೆ ಮ್ಯಾಂಗೋ. ಸೊ ತಾಯ್ಪಟ್ಟಿ ಅನ್ನೋ ಒಂದು ಪ್ಲೇಸಲ್ಲಿ ಇದೊಂದು ವೆರೈಟಿ ಇರೋದ್ರಿಂದ ತಾಯ್ಪಟ್ಟಿ ಕಟಿಮೋನಿ ಅಂತ ಇದ್ರದ್ದು ಹೆಸರು ಇದೆ ಇದಕ್ಕೆ. ಇದು ರಂಬೆ ತಡಿಯೋಕ್ಕಾಗ್ದಲೇ ಬಿದ್ದೋಗ್ತಾ ಇದೆ. ಇದೇನಿಲ್ಲ ಅಂದರೆ ಒಂದೊಂದು 400 ಗ್ರಾಮ್, 350, 400 ಗ್ರಾಮ್ ಅಂದರು 1-1.5 kg ಇದೆ. ಇದಿಷ್ಟು 1.5ರಿಂದ 2 kg ಹತ್ರ ಇರ್ಬೋದು. ನೋಡಿ ಸ್ನೇಹಿತರೆ, ರೆಂಬೆ ಇಷ್ಟು ಒಂದು ಸಣ್ಣ ಗಿಡಕ್ಕೆ ನೋಡಿ, ಮತ್ತೆ ಇಲ್ಲಿ ಹೂವು ಇದೆ, ಹೀಚಿದೆ ನೋಡಿ, ಇಲ್ಲೂ ಕಾಯಿಗಳಿದೆ, ಈ ಸೈಡು ಕಾಯಿಗಳಿದೆ. ಇದು ನಾವು ಹಣ್ಣು ತೆಗೆದ್ಮೇಲೆ ಇಲ್ಲಿ ಕಟ್ ಮಾಡ್ತೀವಿ. ಕಟ್ ಮಾಡಿದಾಗ ಮತ್ತೊಂದು ಹೊಸ ಚಿಗುರು ಬರುತ್ತೆ, ಹೊಸ ಎಲೆ ಬರುತ್ತೆ, ಮತ್ತು ಅದ್ರ ಜೊತೆಗೆ ಹೊಸ ಹೂವು ಬಂದ್ಬಿಡುತ್ತೆ. ಸೇಮ್ ನಮ್ಮ ಸೀಬೆ ಗಿಡದಲ್ಲಿ ಆ ಗಾವಾದಲ್ಲಿ ಯಾವ ಥರ ಒಂದು ಕ್ಯಾರೆಕ್ಟರ್ ಇದೆಯೋ ಆ ಥರ ಒಂದು ದೇವರು ಇದಕ್ಕೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾನೆ. ಇದು ಜೆನೆಟಿಕಲ್ಲಿ ತುಂಬ ಸುಪೀರಿಯರ್ ವೆರೈಟಿ ಇದು ಥಾಯ್ಪಟ್ಟಿ ಕಟ್ಟಿಮಣಿ. ನೋಡಿ ಸ್ನೇಹಿತರೆ, ಬರೀ 6 ಅಡಿ 6 ಅಡಿ ಹಾಕಿ ನೋಡಿ ಸ್ನೇಹಿತರೆ, ಎಲೆಗಿನ್ನ ಕಾಯಿ ಜಾಸ್ತಿ ಕಾಣ್ತಾ ಇದೆ. ಕಾಣದಷ್ಟೇ ನಿಮಗೆ ಹಣ್ಣು ತೂಕ ಇದೆ, ಆ ಥರ ಅನಿಸುತ್ತೆ ನೋಡಿದ್ರೆ. ನೋಡಿ ಸ್ನೇಹಿತರೆ, ನೋಡಿ ಇದೊಂದು ಸಣ್ಣ ಗಿಡದಲ್ಲಿ ಇಲ್ಲೂ ಈ ಗಿಡದಲ್ಲಿ ಕೆಲವು ಹಣ್ಣು ಕಿತ್ಕೊಂಡು ತಿಂದಿದ್ದೀವಿ ನಾವು. ಇನ್ನೊಂದು ಸ್ವಲ್ಪ ಹೂವು ಇದೆ ಇಲ್ಲಿ ನೋಡಿ ಸ್ನೇಹಿತರೆ. ನೋಡಿ, ನೀವೆಲ್ಲರೂ ಯಾರು ಬಂದು ನೋಡ್ಬೋದು ಬೇಕಿದ್ರೆ, ಎಲ್ಲರಿಗೂ ನಿಮಗೆ ತೋರಿಸಿ. ನಾವು ಈ ಥರ ಕವರ್ ಹಾಕ್ತಾ ಇದ್ದೀವಿ. ಕವರ್ ಹಾಕೋದ್ರಿಂದ ನಮಗೆ ತುಂಬ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಆಮೇಲೆ ಕಲರ್ ಇರುತ್ತೆ, ಆಮೇಲೆ ಯಾವುದು ಫ್ರೂಟ್ ಫ್ಲೈಸ್ ಯಾವುದು ಹೊಡೆಯಲ್ಲ. ಈ ಸಲ ಕೆಲವೊಂದು ಹಾಕೋಕ್ಕಾಗಿಲ್ಲ, ಬಟ್ ನೆಕ್ಸ್ಟ್ ಟೈಮಿಂದ ಎಲ್ಲದಕ್ಕೂ ಹಾಕ್ತೀವಿ. ನೋಡಿ ಸ್ನೇಹಿತರೆ, ಇದರಲ್ಲಿ ನೋಡಿ ಸ್ನೇಹಿತರೆ, ಈಚು ನೋಡಿ, ಈಚು ನೋಡಿ ಸ್ನೇಹಿತರೆ. ಇದೆಲ್ಲ ಬಂತು ಅಂದರೆ ನಮಗೆ ಇದಕ್ಕೊಂದು ಸಪೋರ್ಟ್ ಕೊಡಬೇಕಾಗುತ್ತೆ. ನಾವು ಸಪೋರ್ಟ್ ಕೊಡಲಿಲ್ಲ ಅಂದರೆ ಮರನೇ ಮುರಿದೋಗುತ್ತೆ, ಗಿಡನೇ ಮುರಿದೋಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಹೂವು ಇದೆ, ಅಲ್ಲಿ ಕಾಯಿದೆ. ನೋಡಿ, ಇಷ್ಟೊಂದು ಸಣ್ಣ ಗಿಡದಲ್ಲಿ ಇಷ್ಟೊಂದು ಇಳುವರಿ ಕೊಡುವಂಥ ಕ್ಷಮತೆ ಇರುವಂಥ ಒಂದು ತಳಿ ಇದು. ಇದನ್ನು ಡೆವಲಪ್ ಮಾಡಬೇಕಂತ ನಂದೊಂದು ತುಂಬ ಒಂದು ಆಸೆ ಇದೆ. ಇನ್ನು ನಾನು ಏರಿಯಾ ಜಾಸ್ತಿ ಮಾಡ್ತೀನಿ ಇದನ್ನು. ನೋಡಿ ಸ್ನೇಹಿತರೆ, ಇದೇನಿಲ್ಲ ಅಂದರೂ 400-500 ಗ್ರಾಮ್ ಇದೆ ಇದು. ಇಂಥ ಒಂದು ಉತ್ಕೃಷ್ಟವಾದ ತಳಿ ಈ ತಂದಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಇದು ನಮ್ಮ ವಾತಾವರಣಕ್ಕೆ ಸೂಟ್ ಆಗುತ್ತೋ ಇಲ್ಲ ಅಂತ ನಾನು ಯೋಚನೆ ಮಾಡಿ ಬೆಳೆದಿದ್ದೀನಿ, ಸಕ್ಸಸ್ಫುಲ್ ಆಗಿದೆ. ನೀವು ರೈತರು ಬಂದು ನೋಡಿ ಪರಿಶೀಲನೆ ಮಾಡಿ ನಂತರ ಡಿಸಿಷನ್ ತಗೋಬೇಕೇ ಹೊರತು ನಾನು ಹೇಳಿದ್ದೀನಿ ಅಂತ ನೀವು ಮಾಡೋದು ಅಂತಲ್ಲ. ಅಂದರೆ ನಿಮಗೇನಾರ ಇದು ಸಕ್ಸಸ್ಫುಲ್ಲಾಗಿ ಬೆಳಿಬೋದು, ನಿಮಗೆ ಸೂಟ್ ಆಗುತ್ತೆ ಅಂದರೆ ಮಾಡ್ಬೋದು ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಸ್ನೇಹಿತರೆ, ಅಲ್ಲಿ ನಾನು ಕೆಲವು ತಾಕುಗಳನ್ನ ವಿಸಿಟ್ ಮಾಡಿದೆ. ಅವಾಗ ನನಗೆ ಇದ್ರ ಬಗ್ಗೆ ನನಗೆ ಒಂದು ತುಂಬ ಒಂದು ಕೆಲವೊಂದು ಇಷ್ಟವಾದ ಸಂಗತಿಗಳಿದೆ, ಅದನ್ನು ನಿಮಗೆ ಹೇಳಲೇಬೇಕು ಅಂತ ನಾನು ಇಷ್ಟಪಡ್ತೀನಿ. ನೋಡಿ, ಇದು 1.25 1 ವರ್ಷಕ್ಕೆ ನಿಮಗೆ ಇಳುವರಿ ಸ್ಟಾರ್ಟ್ ಆಗುತ್ತೆ. ಅಂದರೆ ಜೆಸ್ಟೇಷನ್ ಪೀರಿಯಡ್ ಇಲ್ಲ. ನಾವೆಲ್ಲ ಯಾವ್ದಾರ ಒಂದು ಗಿಡ ಹಾಕಿದ್ರೆ, ಬೇರೆ ಯಾವ್ದಾರ ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಬೇರೆ ಯಾವುದೇ ಹಾಕಿದ್ರೆ ನಿಮಗೆ 3 ವರ್ಷ, 4 ವರ್ಷ, 5 ವರ್ಷ ತನಕ ನಾವೇನು ಒಂದೇ ಒಂದು ರೂಪಾಯಿ ದುಡ್ಡು ನೋಡೋಕ್ಕಾಗಲ್ಲ ನಾವು. ಇದರಲ್ಲಿ ಏನು ಅಡ್ವಾಂಟೇಜ್ ಅಂದರೆ ಅತಿ ಬೇಗ ಇಳುವರಿಗೆ ಬರುತ್ತೆ. ಆಮೇಲೆ ಅಲ್ಲಿ ನಾನು ನೋಡ್ದಂಗೆ 10 ಅಡಿ 6 ಅಡಿ ಹಾಕಿದಾಗ ಸರಿಸುಮಾರು 726 ಗಿಡ ಕೂರುತ್ತೆ. ನಮಗೆ ಬೇಡ, ಇನ್ನೂ 10 ಅಡಿ 8 ಅಡಿ ಹಾಕ್ತೀರಾ ಅಥವಾ 10 ಅಡಿ 7 ಅಡಿ ಮಾಡ್ತೀರಾ, ನಿಮ್ಮ ಕಲ್ಟಿವೇಷನ್ಗೆ ಅನುಕೂಲ ಆಗತ್ತಾರ, ನಿಮ್ಮ ಜಮೀನಿಗೆ ಅನುಕೂಲ ಆಗತ್ತಾರ, 500 ಗಿಡನೇ ಕೂರ್ಲಿ, 600 ಗಿಡನೇ ಕೂರ್ಲಿ. ನೋಡಿ, ಒಂದು ಗಿಡಕ್ಕೆ ಅಲ್ಲಿ ನಾನು ನೋಡಿರೋ ಪ್ರಕಾರ 27 ಹಣ್ಣು, 25ರಿಂದ 27 ಹಣ್ಣು ಒಂದೊಂದು ಸಲಕ್ಕೆ ತೆಗಿತಾರೆ. ಅರ್ಧ ಅರ್ಧ ಕೆ ಜಿ 400 ಗ್ರಾಮ್ ಅಂದ್ಕೊಂಡ್ರೆ ನಮ್ಗೆ 10 kg ಆಯಿತು. ಆ ಥರದ್ದು 4-5 ಬೆಳೆ ಅಂದರೆ 40 kg ಆಯಿತು. ನೀವು ಅವಾಗ 700 ಗಿಡ ಬೇಡ, 500 ಗಿಡಕ್ಕೆ ನೀವು 40 kg ಅಥವಾ 30 kgನೇ ಇಟ್ಕೊಂಡ್ರು ನಿಮ್ಗೆ ಇಳಿಯೋರು ಎಷ್ಟಾಯಿತು ಅಂತ ಲೆಕ್ಕ ಮಾಡಿ ನೀವು. ಇದು ಬೆಳೆದು ನಾನು ನೋಡ್ತಾ ಇದ್ದೀನಿ. ಸೊ ಅವಾಗ ನಿಮಗೆ ಏನಾಗುತ್ತೆ ಅಂದರೆ, ನಿಮಗೆ ಇಳುವರಿ, ನಿಮಗೆ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಮಾಡೋದ್ರಿಂದ ಇಳುವರಿ ತುಂಬ ಜಾಸ್ತಿ ಆಗುತ್ತೆ ನಿಮಗೆ. ಅದೇ ನೀವು 30 ಅಡಿ 30 ಅಡಿ ಅಥವಾ 25 ಅಡಿ 25 ಅಡಿಗೆ ಹಾಕಿದ್ರೆ ನೀವು ದೊಡ್ಡ ಗಿಡ ಮಾಡ್ಕೊಳ್ತೀರಾ, ಪ್ರೂನಿಂಗ್ ಮಾಡಲ್ಲ. ಅದು ನಿಮಗೆ ಪೂರ್ತಿ ಅದ್ರದ್ದು ಇಳುವರಿ ಪೂರ್ಣ ಪ್ರಮಾಣ ಕೊಡೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಅದಕ್ಕೇನಿಲ್ಲ ಅಂದರೂ ಒಂದು 5 ವರ್ಷ 10 ವರ್ಷನಾರ ಬೇಕು ಪೂರ್ತಿ ನಿಮಗೆ ಕೆನಾಪಿ ಡೆವಲಪ್ ಆಗಿ ಅದೆಲ್ಲ ವೆಜಿಟೇಟಿವ್ ಗ್ರೋತ್ ಎಲ್ಲ ಆಗಿಬಿಟ್ಟು ಅದು ಎಲೆ ಕಾಂಡ ಎಲ್ಲ ಬಂದು ಅದು ಹಣ್ಣು ಕೊಡೋಕ್ಕೆ ಶಕ್ತಿ ಆಗೋಕ್ಕೆ ನಿಮ್ಮ ಜಾಗ ಅಷ್ಟು ಆಕ್ರಮಿಸ್ಕೊಂಡು ಮಾಡೋಕ್ಕೆ 7, 8, 10 ವರ್ಷ ಬೇಕಾಗುತ್ತೆ. ಇದರಲ್ಲಿ ನಮಗೇನಾಗುತ್ತೆ, ಟೈಮ್ ಸೇವ್ ಆಗುತ್ತೆ ನಮಗೆ. ಇಲ್ಲಿ ನಾವು ಸಮಯ ದುಡಿತಾ ಹೋಗ್ತೀವಿ, ಟೈಮ್ ಅರ್ನ್ ಮಾಡ್ತೀವಿ. ನೋಡಿ, ಇದನ್ನು ಕೆನಾಪಿ ಕೂಡಿಲ್ಲ, ಕೆನಾಪಿ ಕೂಡಿದ್ರು ನಮಗೆ ಇಷ್ಟು ಗ್ಯಾಪ್ ಇರುತ್ತೆ, ಇದು 6 ಅಡಿ ಇದೆ. ಸೊ ಹಾಗಾಗಿ 10 ಅಡಿ 6 ಅಡಿ ಹಾಕ್ಬೋದು ನೀವೆಲ್ಲ. ನೋಡಿ, ಮ್ಯಾಂಗೋ ಅನ್ಸೀಸನಲ್ಲಿ ಬಂದರೆ ಅದಕ್ಕೆ ತುಂಬ ಬೆಲೆ ಇರುತ್ತೆ. ಸೀಸನಲ್ಲಾದರೆ ನೋಡಿ, ಆಲ್ಫಾನ್ಸೇನೋ ನೋಡಿ, ಏನಾರ ನಮ್ಗೆ ಇಳುವರಿ ಜಾಸ್ತಿ ಬಂತು, ಮಾರ್ಕೆಟಲ್ಲಿ ಫ್ಲಶ್ ಆಯಿತು, ನಿಮ್ಗೆ ರಶ್ ಆಯಿತು ಅಂದರೆ ನಿಮಗೆ ಆಲ್ಫಾನ್ಸೋ ರೇಟು ಕಮ್ಮಿ ಆಗುತ್ತೆ. ಆಲ್ಫಾನ್ಸೋ 45 ರೂಪಾಯಿ ಬರುತ್ತೆ. ಸೊ ಹಾಗಾಗ್ಬಿಟ್ಟು ನೀವು ಅನ್ಸೀಸನಲ್ಲಿ ಬೆಳೆಯೋದ್ರಿಂದ ಇದೊಂದು ಉತ್ಕೃಷ್ಟವಾದ ಬೆಳೆ. ಆಮೇಲೆ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಮಾಡಿ 10 ಅಡಿ 6 ಅಡಿಗೆ ಹಾಕಿ number of plants per acre ಜಾಸ್ತಿ ಮಾಡಿ ಎರಡನೇ ವರ್ಷದಿಂದ ನೀವು ಅತ್ಯುತ್ತಮವಾದ ಅಧಿಕ ಇಳುವರಿ ಪಡೆಯುವಂಥ ಒಂದು ಉತ್ತಮ ವೆರೈಟಿ. ಆಮೇಲೆ ಮಾರ್ಕೆಟಲ್ಲಿ ಪ್ರಿಫರೆನ್ಸ್ ಇದೆ. ಕೆಲವರೆಲ್ಲ ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡೋಂಥ ಕೆಲವರು ಹಾಲೇಶ್ ಅಂತಿದ್ದಾರೆ, ಅವರು ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡ್ತಾರೆ. ಅವರೆಲ್ಲ ಬಂದು ಇದನ್ನು ನಮ್ಮ ತೋಟದಲ್ಲಿ ಬಂದು ಈ ಹಣ್ಣಿನ ರುಚಿ ಸವಿದು ಅದ್ರದ್ದು ಕಲರು, ಟೆಕ್ಸ್ಚರು, ಆಮೇಲೆ ಇದ್ರದ್ದು ಇನ್ನೊಂದು ಏನಂದರೆ ಇದ್ರ ವಾಟೆ ತುಂಬ ಕಮ್ಮಿ ಇದೆ. ವಾಟೆ ನಿಮಗೆ ತೆಳು ಅದು ಒಂದು ಸಣ್ಣದೊಂದು ಇದಿದ್ದಂಗೆ ಉದ್ದಕ್ಕೊಂದು ಇದಿರುತ್ತೆ ಅಷ್ಟೇ. ಕಟ್ ಮಾಡಿದ್ರೆ ಅರ್ಧ ಕಟ್ ಮಾಡ್ದಂಗೆ ಅನ್ಸುತ್ತೆ ಆ್ಯಕ್ಚುಲಿ. ಕೀಪಿಂಗ್ ಕ್ವಾಲಿಟಿನೂ ಚೆನ್ನಾಗಿದೆ ಆ್ಯಕ್ಚುಲಿ. ಇದಕ್ಕೆ ನಾವೇನು ನೋಡಿದ್ರೆ 10-12 ದಿವಸದ ತನಕ ನಮಗಿದು ಹಾಳಾಗ್ದಲೇ ಉಳಿಯುತ್ತೆ.
ನಾವು ಮರದಲ್ಲೇ ಹಣ್ಣಾಗಿ ತೆಗೆದು, ಮರದಲ್ಲೇ ಹಣ್ಣಾಗಿದ್ದು ಮತ್ತು ಕಾಯಲ್ಲ, ಮರದಲ್ಲೇ ಹಣ್ಣಾಗಿ ತೆಗೆದಿದ್ದು 12 ದಿವಸ ಬಂತು. 12ನೇ ದಿವಸಕ್ಕೆ ನಾವೆಲ್ಲ ಸವದ್ವಿ, ರುಚಿ ಅದನ್ನು ಸವದ್ವಿ. ಸೊ ಹಾಗಾಗಿ ಈ ಸ್ವಲ್ಪ ಕಾಯಿದ್ದಾಗೆ ಕಟ್ ಮಾಡಿ ಮಾಗ್ಸಿದ್ರೆ ನನ್ನ ಪ್ರಕಾರ ನೀವು ಮಾಮೂಲಿ ಏನು ವೆರೈಟಿ ಮ್ಯಾಂಗೋ ಇದೆ ಅದಕ್ಕಿಂತ ಜಾಸ್ತಿ ನಿಮಗೆ ಕೀಪಿಂಗ್ ಕ್ವಾಲಿಟಿ ಇದೆ, ಶಿಪ್ಮೆಂಟಿಗೆ ಅನುಕೂಲ ಆಗುತ್ತೆ. ಸ್ನೇಹಿತರೆ, ನಮಗೆ ಭಾರಿ ಕುತೂಹಲ ಇತ್ತು. ಮಾವಿನ ಗಿಡ ಹಾಕಿದ ತಕ್ಷಣ ಒಂದು ಹೂವನ್ನು ನಾವು ತೆಗಿಲಿಲ್ಲ, ಎಲ್ಲ ಬಿಡ್ತಾ ಹೋದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಒಂದು ವರ್ಷದೊಳಗಡೆನೇ ಅದು ಹಣ್ಣು ಸೌದ್ಬಿಟ್ವಿ. ಹೋದ ವರ್ಷನೇ ನಾವು ಒಂದು ವರ್ಷದೊಳಗಡೆ 8 ತಿಂಗಳು 9 ತಿಂಗಳು ಗಿಡ ಇದ್ದಾಗಲೇ ನಾವು 5-6 ಹಣ್ಣು ತಿಂದಾಯ್ತಿದ್ರದ್ದು. ನಮಗೆ ಆಸೆ ಜಾಸ್ತಿ, ಇದು ಬೇಗ ಇದು ಮಾಡೋಣ ಅಂತ. ಆ್ಯಕ್ಚುಲಿ ಏನು ಮಾಡ್ಬೇಕಂದ್ರೆ ನಾವು 1.5 ವರ್ಷದ ತನಕ ಇದ್ರಲ್ಲಿ ಹಣ್ಣು ಬಿಡಬಾರ್ದು. ಮಿನಿಮಮ್ ಇಷ್ಟು ಈಗೇನಿದೆಯಲ್ಲ ಈ ಗಿಡದಷ್ಟು ಗಿಡ ಬೆಳಿಬೇಕು. ಇದು ನಾವು ಇಲ್ಲಿ ಕಟ್ ಮಾಡಬೇಕು, ಇಲ್ಲಿಗಿನ್ನ ಹೈಟ್ ಹೋಗೋಕೆ ಬಿಡಲ್ಲ ನಾವು. 6.5ರಿಂದ 7 ಅಡಿ ಅಷ್ಟೇ ಹೈಟ್ ಕೆನಾಪಿ ಮೇಂಟೈನ್ ಮಾಡೋದು. ಇದು ಅಗಲ ಬಂದ್ಬಿಟ್ಟು ಈ ಕಡೆ ಒಂದು 2 ಅಡಿ, ಈ ಕಡೆ ಒಂದು 3, ಈ ಕಡೆ 2.5, ಈ ಕಡೆ 2.5, 3 ಅಡಿ ಅಷ್ಟೇ ಬಿಡೋದು. ಇದ್ರದ್ದು ಲೈಫ್ ಬಂದು ಅಲ್ಲೆಲ್ಲ ಜನರಲ್ಲಿ 15ರಿಂದ 20 ವರ್ಷ ಮೇಂಟೈನ್ ಮಾಡ್ತಾರೆ, ಆಮೇಲೆ ರೀಪ್ಲಾಂಟಿಂಗ್ ಮಾಡ್ತಾರೆ. 15ರಿಂದ 20 ವರ್ಷ ಆದಮೇಲೆ ಏನಾಗ್ತಾ ಇರ್ತಾರೆ ಅಂದರೆ ಕಾಂಡ ತುಂಬ ದಪ್ಪ ಆಗಿ ಅದ್ರದ್ದು ಏಜ್ ಆಗಿ ಸ್ವಲ್ಪ ಎಫಿಷಿಯನ್ಸಿ ಕಮ್ಮಿ ಆಗ್ತಾ ಬರುತ್ತೆ. ಅವಾಗ ಏನು ಮಾಡ್ತಾರೆ, ಮತ್ತೆ ಜುವೆನಿಲಿಟಿ ಇರಲಿ ಅಂತೇಳಿ 15ರಿಂದ 20 ವರ್ಷ ಆದಮೇಲೆ ಇದನ್ನು ತೆಗೆದು ಇದನ್ನು ಮತ್ತೆ ರೀಪ್ಲಾಂಟಿಂಗ್ ಮಾಡ್ತಾರೆ. ಆ್ಯಕ್ಚುಲಿ ನಾವು ಅದಕ್ಕೋಸ್ಕರ 1.5 ವರ್ಷದ ತನಕ ಇದನ್ನು ಹೂವು ಈಚೆಲ್ಲ ತೆಗಿಬೇಕು. ಫಾರ್ ಎಕ್ಸಾಂಪಲ್, ನಾವು ಸೀಬೆ ಗಿಡದಲ್ಲಿ ಏನು ಮಾಡ್ತೀವಿ, ಮೊದಲು 1-1.5 ವರ್ಷ ನಾವೆಲ್ಲ ಏನು ಮಾಡ್ತೀವಿ, ಗಿಡ ಬೆಳವಣಿಗೆಗೋಸ್ಕರ ವೆಜಿಟೇಟಿವ್ ಆಗಿ ಬೆಳೀಲಿ ಗಿಡ, ಸ್ವಲ್ಪ ಎಲೆ ಕಾಂಡ ಎಲ್ಲ ದಷ್ಟಪುಷ್ಟವಾಗಲಿ, ಆಮೇಲೆ ಕಾಯಿ ತೂಕ ತಡ್ಕೊಳ್ಳಿ, ಆ ಗಿಡಕ್ಕೆ ಅದರದ್ದೇ ಆದಂಥ ಒಂದು ಹಣ್ಣು ಏನಿರುತ್ತೆ ಅದರದ್ದು ಹಣ್ಣು ಹಿಡ್ಕೊಳ್ಳೋಂಥ ಕೆಪಾಸಿಟಿ ಬರಲಿ ಅಂತ ಸ್ವಲ್ಪ ಕಾಂಡ ಎಲ್ಲ ಬಲಿಷ್ಠ ಆಗಬೇಕು, ಎಲೆ ಎಲ್ಲ ಬರಬೇಕು. ಅದಕ್ಕೋಸ್ಕರ 1.5 ವರ್ಷದ ತನಕ ಇದ್ರದ್ದೆಲ್ಲ ನೀವು ಹೂವು ಈಚೆ ಏನು ಬಂದರೂ ನೀವು ತೆಗಿತಾ ಆಗಿರಬೇಕು. ಅವಾಗ ಏನಾಗುತ್ತೆ, ಉತ್ಕೃಷ್ಟವಾಗಿ ಗಿಡ ಬೆಳೆದು ನಿಮಗೆ 1.5 ವರ್ಷ ಆದಮೇಲೆ ಎರಡನೇ ವರ್ಷದಿಂದಂತೂ ನಿಮಗೆ ಎಕನಾಮಿಕಲ್ ಈಲ್ಡ್ ಬರುತ್ತೆ, ಕಮರ್ಷಿಯಲ್ ಈಲ್ಡ್ ತಗೋಬೋದು. ನಾವೇನು 30 kg 40 kg ಒಂದು ಗಿಡದಲ್ಲಿ ಹೇಳ್ತೀವಿ, ಅಷ್ಟು ಗಿಡ ತಗೋಬೋದು ಇದರಲ್ಲಿ, ಅಷ್ಟು ಪೊಟೆನ್ಷಿಯಾಲಿಟಿ ಇದೆ ಇದ್ರದ್ದು. ಸೊ ಈಗ ಇಷ್ಟು ಈಚಿದೆ, ಇಷ್ಟು ವರ್ಷ ಪೂರ್ತಿ ನಿಮಗೆ ಇಳುವರಿ ಬರುತ್ತೆ ಅಂದರೆ ಇದು ಕಷ್ಟ. ನಾವು ಫೀಡಿಂಗ್ ಮಾಡಬೇಕು. ಆಮೇಲೆ ನಾವು ಗಿಡ ನೆಡಬೇಕಾದ್ರೆ 2 ಅಡಿ 2 ಅಡಿ ದೊಡ್ಡ ಗುಂಡಿ ಹೊಡೆಸಿ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಆರ್ಗ್ಯಾನಿಕ್ ಮೆನ್ಯೂರ್ ಎಲ್ಲ ತುಂಬ ಬೇಕಾಗುತ್ತೆ ಇದಕ್ಕೆ ಇನಿಷಿಯಲ್ ಎಸ್ಟಾಬ್ಲಿಷ್ ಆಗೋಕ್ಕೆ. ಆಮೇಲೆ ಕೊಟ್ಟಿಗೆ ಗೊಬ್ಬರ ಏನೇ ಅಥವಾ ವರ್ಮಿ ಕಾಂಪೋಸ್ಟ್ ಏನೇ ಹಾಕಿದ್ರು ನೀವು ಚೆನ್ನಾಗಿ ಕಳ್ತಿರೋದು, ಕೊಟ್ಟಿಗೆ ಗೊಬ್ಬರ ಎಸ್ಪೆಷಲಿ ಚೆನ್ನಾಗಿ ಕಳ್ತಿರ್ಬೇಕಂದ್ರೆ ಡಿಕಾಂಪೋಸ್ ಆಗಿರಬೇಕು, ಅದನ್ನು ಹಾಕಬೇಕಾಗುತ್ತೆ. ಆಮೇಲೆ ಬೇರುಳ ಇರ್ಬೋದು, ನೆಮಟೋಡ್ಸು ಏನು ಇಲ್ಲದೇ ಇರೋ ರೀತಿ ಸ್ವಲ್ಪ ನೀವು ಬೇವಿನ ಹಿಂಡಿ ಅಂಥದ್ದನ್ನೆಲ್ಲ ಹಾಕ್ಬಿಟ್ಟು ನೀವು ನೆಡಬೇಕಾಗುತ್ತೆ. 2 ಅಡಿ 2 ಅಡಿ ಮಾಡೋದು ಸೂಕ್ತ. ಯಾಕೆಂದರೆ 2 ಅಡಿ 2 ಅಡಿ ಮಾಡಿ ನೀವು ಉತ್ಕೃಷ್ಟವಾದ ಒಂದು ಗೊಬ್ಬರ, ಗೋಡು, ಮಣ್ಣೆಲ್ಲ ಹಾಕಿ ಬೆಳೆದಾಗ ಬಲಿಷ್ಠವಾದ ಒಂದು ರೂಟ್ ಸಿಸ್ಟಮ್, ಬೇರು ಎಲ್ಲ ಬೆಳವಣಿಗೆ ಆಗಿ ನಿಮಗೆ ಬೇಗ ಎಸ್ಟಾಬ್ಲಿಷ್ ಆಗುತ್ತೆ ಪ್ಲ್ಯಾಂಟ್ಸು.
ಆಮೇಲೆ ಅದಾದಮೇಲೆ ಇದಕ್ಕೆ ಇದು ಹೆವಿ ಫೀಡರ್ ಇದು. ಯಾಕೆಂದರೆ ಇದು ಹೆವಿ ಈಲ್ಡ್ ಕೊಡಬೇಕಾದ್ರೆ ಹೆವಿ ಫೀಡಿಂಗ್ ಮಾಡಲೇಬೇಕಿದು. ಇದು ಆ್ಯಕ್ಚುಲಿ ರೆಕಮೆಂಡೇಷನ್ ಇನ್ನೂ ನಾವು ತಿಳ್ಕೊಳ್ತಾ ಇದ್ದೀವಿ, NPK ಆದರೆ ಎಷ್ಟು ಕೊಡಬೇಕು, ಇದು ಮಾಡಬೇಕಂತ. ಬಟ್ ನಾವು ಲಂಪ್ಸಮ್ ಹೇಳ್ಬೇಕಂದ್ರೆ ನಾವು ಒಂದು ಸೀಸಬಲ್ ಅಮೌಂಟ್ ಕೊಡಲೇಬೇಕಾಗುತ್ತೆ. ನಾವು ಒಂಥರ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಮಾಡ್ತಾಯಿದ್ದೀವಿ. ಆಮೇಲೆ ಕೆಲವರು ಅವರು ಬೇರೆ ದೇಶದವ್ರು ಹೇಳೋದನ್ನು ಕೇಳಿ ನಾನು ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀನಿ. ಬಟ್ ನಮ್ಮ ಪ್ರದೇಶಕ್ಕೆ, ನಮ್ಮ ಹವಾಗುಣಕ್ಕೆ ಯಾವ ಥರ ಕೊಡಬೇಕು ಅಂತ ನಾವು ಇನ್ನೂ ಅದನ್ನು ಸ್ಟಡಿ ಮಾಡಬೇಕಾಗುತ್ತೆ. ಬಟ್ ನಾವು ಆರ್ಗ್ಯಾನಿಕ್ ಮೆನ್ಯೂರು ಎಲ್ಲ ನಾವು ಕೊಡ್ತಾಯಿದ್ದೀವಿ. ಹ್ಯೂಮಿಕ್ ಆ್ಯಸಿಡ್ ಕೊಡ್ತಾಯಿದ್ದೀವಿ, ಅಮೈನೋ ಆ್ಯಸಿಡ್ ಕೊಡ್ತಾಯಿದ್ದೀವಿ, ಸೀವಿಡ್ ಎಕ್ಸ್ಟ್ರಾಕ್ಟ್ ಕೊಡ್ತಾಯಿದ್ದೀವಿ, ಈ ಥರದ್ದೆಲ್ಲ ನ್ಯಾಚುರಲ್ ಆಗಿರೋದು ಕೊಡ್ತಾಯಿದ್ದೀವಿ. ಆಮೇಲೆ ಸ್ವಲ್ಪ ಕೆಮಿಕಲ್ ಫರ್ಟಿಲೈಸರು ಸ್ವಲ್ಪ ಪ್ರಮಾಣದ ಕೊಡ್ತಾಯಿದ್ದೀನಿ, ಯಾಕೆಂದರೆ ತುಂಬ ಹೆವಿ ಫೀಡರ್ ಅಲ್ಲ, ಸ್ವಲ್ಪ ಸಾಲ್ಯುಬಲ್ ಫರ್ಟಿಲೈಸರು ಸ್ವಲ್ಪ ಕಮ್ಮಿ ಪ್ರಮಾಣ, ತುಂಬ ಜಾಸ್ತಿ ಅಲ್ಲ, ಅದನ್ನು ಕೊಡ್ತಾಯಿದ್ದೀನಿ ನಾನು. ಪೂರ್ತಿ ನಾನು ಆರ್ಗ್ಯಾನಿಕ್ ಮಾಡಿದ್ದೀನಿ ಆ ಥರ ಹೇಳ್ತಾ ಇಲ್ಲ. 19 ಹಾಲು, ಆಮೇಲೆ potassium nitrate, sulphate of potash, ಆಮೇಲೆ MKP mono potassium phosphate, ಇದೆಲ್ಲ ನಾನು ಮುಂಚೆ ಫ್ಲೋರಿಕಲ್ಚರ್ ಮಾಡಿದಾಗ ನನಗೆ ಅನುಭವ ಇದೆ, ಯಾವ ಟೈಮಲ್ಲಿ ವೆಜಿಟೇಟಿವ್ ಗ್ರೋತ್ ಟೈಮಲ್ಲಿ ಏನು ಕೊಡಬೇಕಾಗುತ್ತೆ, ಆಮೇಲೆ ಫ್ಲವರಿಂಗ್ ಆದಾಗ ಯಾವ ಕೊಡಬೇಕಾಗುತ್ತೆ ಅನ್ನೋದು ನಮಗೆ ಸ್ವಲ್ಪ ಅನುಭವ ನನಗೆ ಇರೋದ್ರಿಂದ ಸೊ ಅದ್ರ ಒಂದು ಬೇಸ್ ಮೇಲೆ ನಾನು ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ರಿಸಲ್ಟ್ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಹನಿ ನೀರಾವರಿ ಬಗ್ಗೆ ಏನು ಯಾರೇನು ಹೇಳಬೇಕಾಗಿಲ್ಲ. ಈಗ ಫಸ್ಟು ಡ್ರಿಪ್ ಮಾಡಿಬಿಟ್ಟು ಹನಿ ನೀರಾವರಿ ಮಾಡಿ ಆಮೇಲೆ ಗಿಡ ನೆಡ ಮಟ್ಟಕ್ಕೆ ರೈತರು ಬಂದಿದ್ದಾರೆ. ಆಮೇಲೆ ಸರ್ಕಾರದ ಸಬ್ಸಿಡಿ ಇಲ್ಲದಿದ್ದರೂ ಪರವಾಗಿಲ್ಲ ಅಂತೇಳಿ ಮಾಡೋ ಅಂತ ರೈತರಿದ್ದಾರೆ. ನಾವು ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ, ಮಲ್ಚಿಂಗ್ ಮಾಡಿದ್ದೀವಿ ನೋಡಿ, ಕಳೆ ಬರಬಾರ್ದಂತ. ಇಲ್ಲಿ ನೋಡಿ, ಇಲ್ಲಿ ಇನ್ಲೈನ್ ಡ್ರಿಪ್ ಹಾಕಿದ್ದೀವಿ, ನಮಗೆ ಇಲ್ಲಿ ಸ್ಟ್ರಿಪ್ ವೆಟ್ಟಿಂಗ್ ಆಗುತ್ತೆ. ಆಮೇಲೆ ರೈಸ್ಡ್ ಬೆಡ್ ಮಾಡಿದ್ದೀನಿ. ಇಲ್ಲೆಲ್ಲ ಒಳ್ಳೆ ಆರ್ಗ್ಯಾನಿಕ್ ಮೆನ್ಯೂರು ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಆಮೇಲೆ ಬೋನ್ ಮೀಲ್ ಹಾಕಿದ್ದೀನಿ. ಇದಕ್ಕೆ ಬೋನ್ ಮೀಲ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ನಮಗೆ. ಆಮೇಲೆ ಬೇವಿನ ಹಿಂಡಿ ಹಾಕಿದ್ದೀನಿ, ಆಮೇಲೆ ಕಡಲೆಕಾಯಿ ಹಿಂಡಿ ಹಾಕಿದ್ದೀನಿ, ಆಮೇಲೆ ಕ್ಯಾಸ್ಟ್ರಿ ಕೇಕು ಹಾಕಿದ್ದೀನಿ ಇದಕ್ಕೆ. ಸೊ ಎಲ್ಲ ಕೇಕ್ಸು ಸ್ವಲ್ಪ ಅಮೈನೋ ಆ್ಯಸಿಡ್ ಜಾಸ್ತಿ ಇರುತ್ತೆ, ಏನೋ ಆಲ್ಕಲಾಯ್ಡ್ ಇರುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಸ್ವಲ್ಪ ಕೇಕ್ಸ್ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಸೊ ಅದು ನಮಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಮಿಲಿಬಗ್ಸ್ ಬರುತ್ತೆ, ಮಿಲಿಬಗ್ಸ್ ಸ್ವಲ್ಪ ಕೊಂತು. ಮಿಲಿಬಗ್ಸ್ ಕಂಟ್ರೋಲ್ ಮಾಡೋದು ಇರುವೆ ಕಂಟ್ರೋಲ್ ಮಾಡಬೇಕು, ಆ್ಯಂಟ್ಸ್ ಕಂಟ್ರೋಲ್ ಮಾಡೋದು, ಗೊದ್ದ ಅಂತ ಬರುತ್ತಲ್ಲ ಆ ಕೆಂಜಿಗ ಗೊದ್ದ, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿದೆ. ಅದು ಕಂಟ್ರೋಲ್ ಮಾಡಿದ್ಮೇಲೆ ಈಸಿಯಾಗಿ ಕಂಟ್ರೋಲ್ ಆಯಿತು. ಆಮೇಲೆ ನಾರ್ಮಲಾಗಿ ಫ್ರೂಟ್ ಫ್ಲೈಸ್ ಎಲ್ಲ ಬರಬಾರ್ದು ಅಂತೇಳಿ ನಾವು ಈ ಅಜಾಡಿರೆಕ್ಟಿನ್ 10,000 ppm ಅಂತ ಇದು ತಿನ್ನೋ ವಸ್ತು ಇರೋದ್ರಿಂದ ನಾನು 99% ನಾನು ಏನು ಪೆಸ್ಟಿಸೈಡ್ ಯೂಸ್ ಮಾಡಿದ್ರು ಅಜಾಡಿರೆಕ್ಟಿನ್ 10,000 ppm ಅದನ್ನು ಯೂಸ್ ಮಾಡ್ತಾಯಿದ್ದೀನಿ ಕಂಟಿನ್ಯೂಸ್. ಅದು ಕಂಟಿನ್ಯೂಸ್ ಆಗಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಕೆಲವು ಸಲ ಒಂದು ಫಂಗಿಸೈಡ್ ಒಂದೊಂದು ಸಲ ಕೆಲವು ಸಲ ಯೂಸ್ ಮಾಡಬೇಕಾಗುತ್ತೆ. ಅಷ್ಟು ಬಿಟ್ಟರೆ ಇದಕ್ಕೆ ತುಂಬ ಏನು ನನಗೇನು ಪೆಸ್ಟ್ ಆ್ಯಂಡ್ ಡಿಸೀಸ್ ಇದುವರೆಗೂ ಕಂಡು ಬಂದಿಲ್ಲ. ನಾನು ಕಮ್ಮಿ ಗಿಡ ಹಾಕಿರೋದು, ಆದರೂ ಸದ್ಯಕ್ಕೆ ನನಗೇನು ಕಂಡು ಬಂದಿಲ್ಲ ಅಂತ ಏನು ಇದು. ಬಟ್ ಏನಂದರೆ ಫ್ರೂಟ್ ಫ್ಲೈಸ್ ಕಂಟ್ರೋಲ್ ಮಾಡಬೇಕಾಗುತ್ತೆ. ಫ್ರೂಟ್ ಫ್ಲೈಸು ನಾವು ಹೈಜಿನಿಕ್ಕಾಗಿ ಇಡಬೇಕಾಗುತ್ತೆ. ಕೊಳ್ತಿರೋ ವಸ್ತು ಅಂತ ಯಾವುದು ಇರಬಾರ್ದು ನಮ್ಮ ಜಮೀನಲ್ಲಿ. ಆಮೇಲೆ ಕವರ್ ಹಾಕೋದ್ರಿಂದ ನಾವು ಈ ಥರ ಕವರ್ ಹಾಕೋದ್ರಿಂದ ನೋಡಿ, ಇದು ಒಳಗಡೆ ಒಂದು ಫೋಮ್ ನೆಟ್ ಅಂತ ಇರುತ್ತೆ, ಫೋಮ್ ನೆಟ್ ಇದೆ. ಇದು ಆ್ಯಂಟಿಫಾಗ್ ಫಿಲ್ಮು. ಆ್ಯಂಟಿಫಾಗ್ ಅಂದರೆ ನೀರು ಬಂದರೆ ಎಲ್ಲ ಕೆಳಗಡೆ ಬಂದು ಹರಿದೋಗುತ್ತೆ. ನೋಡಿ, ಇಲ್ಲಿ ಕಾಣ್ತಾ ಇದೆ. ಇದ್ರದ್ದು ಏನಾರ ಪರ್ಸ್ಪಿರೇಷನ್ ಆದಾಗ ಇದಾಗುತ್ತಲ್ಲ ಆ ಥರ. ಆಮೇಲೆ ಇದೊಂದು ಪೇಪರ್ ಕವರ್ ಮಾಡೋದ್ರಿಂದ ಒಂಥರ ನಿಮಗೆ ಸನ್ಲೈಟಿಗೆ ಎಕ್ಸ್ಪೋಸ್ ಆಗದಲ್ಲೇ ತುಂಬ ಚೆನ್ನಾಗಿ ಬರುತ್ತೆ ಕಲರ್. ಕಲರ್ ಅಂದರೆ ಅಷ್ಟು ಚೆನ್ನಾಗಿದೆ. ನಿಮಗೆಲ್ಲರ ಇವತ್ತು ಒಂದು ಹಣ್ಣು ಇರ್ಬೋದು, ತೋರಿಸ್ತೀನಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಪೆಸ್ಟ್ ಆ್ಯಂಡ್ ಡಿಸೀಸ್ ಏನಂತ ತುಂಬ ಏನು ಮೇಜರ್ ಪೆಸ್ಟ್ ಆ್ಯಂಡ್ ಡಿಸೀಸ್ ಇಲ್ಲ, ಬಟ್ ನಾರ್ಮಲಾಗಿ ಏನು ಬರುತ್ತೋ ಅದಕ್ಕೆಲ್ಲ ಕ್ರಮ ಕೈಗೊಳ್ಳಬೇಕಾಗುತ್ತೆ ನಾವು.